ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಸುಬ್ಬು ಮತ್ತು ಶ್ರಾವಣಿ ಒಂದಾಗೋ ಕಾಲ ಆ ಒಂದು ಗಳಿಗೆ ಬಂದೇ ಬಿಡ್ತು ಅಂತ ಹೇಳ್ಬೋದು. ಹಾಗಿದ್ರೆ ಕೊನೆಗೂ ಇಲ್ಲಿ ಶ್ರಾವಣಿಗೆ ಸುಬ್ಬು ತನ್ನ ಲವ್ ಮಾಡ್ತಿದ್ದಾನೆ ಅನ್ನೋದು ಗೊತ್ತಾಯ್ತಾ? ಕೊನೆಗೂ ಇಲ್ಲಿ ಶ್ರಾವಣಿನ ಮದುವೆಯಾಗಿ ಮನೆಗೆ ಸೊಸೆಯಾಗಿ ಕರ್ಕೊಂಡು ಹೋಗೇ ಬಿಟ್ರ ಸುಬ್ಬು. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರಾವಣಿ ಮೇಲೆ ಶಾನ ಲವ್ ಆಗಿಬಿಟ್ಟದ ಸುಬ್ಬುಗೆ. ಶಾನ ಲವ್ ಆಗಿದ್ದೇನೋ ಆಯಿತು, ಇಲ್ಲಿ ಶ್ರಾವಣಿ ಮಾಡಿದ ತಪ್ಪನ್ನೇ ಸುಬ್ಬು ಕೂಡ ಮಾಡ್ತಿದ್ದಾರೆ. ಅದೇನಪ್ಪ ಶ್ರಾವಣಿ ಏನು ತಪ್ಪು ಮಾಡಿದ್ಲು? ನಮ್ಮೆಲ್ರಿಗೂ ಗೊತ್ತು, ಶ್ರಾವಣಿಗೆ ಸುಬ್ಬು ಮೇಲೆ ಮನ್ಸು ತುಂಬ ಪ್ರೀತಿ. ಬಟ್ ಆದರೂ ಕೂಡ ಇಷ್ಟು ದಿನ ಆದರೂ ಒಂದಿನ ಕೂಡ ನೇರವಾಗಿ ಶ್ರಾವಣಿಗೆ ತನ್ನ ಪ್ರೀತಿಯನ್ನು ಸುಬ್ಬು ಹತ್ರ ಹೇಳ್ಕೊಳ್ಳೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಅದೇ ಮಾಡಿದ ತಪ್ಪಿಂದ, ಅದೇ ಮಾಡಿದ ಎಡವಟ್ಟಿಂದ ಇವತ್ತು ಶ್ರಾವಣಿ ಸುಬ್ಬುವಿಂದ ದೂರ ಆಗಬೇಕಾಯ್ತು. ಬಟ್ ಒಂದು ರೀತಿ ಒಳ್ಳೇದಾಯಿತು ಅಂತಲೇ ಹೇಳ್ಬೋದು. ಹತ್ರ ಇದ್ದಷ್ಟು ಪ್ರೀತಿ ಅರ್ಥ ಆಗೋದಿಲ್ಲ, ದೂರ ಆದಾಗಲೇ ಅವರ ಬೆಲೆ ಪ್ರೀತಿ ಅರ್ಥ ಆಗೋದು ಅಂತಕ್ಕಂಥ ಮಾತು ನಿಜವಾಗ್ತದೆ ಸುಬ್ಬು ಮತ್ತು ಶ್ರಾವಣಿ ವಿಷಯದಲ್ಲಿ. ಯಾಕಂದರೆ ಯಾವ ಒಂದು ಕ್ಷಣ ಸುಬ್ಬುವಿಂದ ಶ್ರಾವಣಿ ದೂರ ಆದ್ಲು, ಅಷ್ಟು ಒಂದು ಗಳಿಗೆಯಲ್ಲೇ ಇಲ್ಲಿ ಸುಬ್ಬುಗೆ ಅರ್ಥ ಆಗ್ಬಿಡ್ತು ಶ್ರಾವಣಿ ಮೇಲೆ ತನಗೆ ಮನ್ಸು ತುಂಬ ಪ್ರೀತಿ ಇದೆ, ಮನ್ಸಾರೆ ತಾನು ಶ್ರಾವಣಿಯನ್ನು ಇಷ್ಟಪಡ್ತಿದ್ದೀನಿ ಅಂತ. ಅಲ್ಲಿ ತನಕ ಜೊತೆಯಲ್ಲಿದ್ದು ತುಂಬ ರೀತಿಯಲ್ಲಿ ಕ್ಲೂ ಕೊಟ್ಟರು ಕೂಡ ಇಲ್ಲಿ ಸುಬ್ಬುಗೆ ಅರ್ಥನೇ ಆಗಿರಲಿಲ್ಲ ಶ್ರಾವಣಿ ಪ್ರೀತಿ. ಬಟ್ ಯಾವ ಒಂದು ಕ್ಷಣ ಇಲ್ಲಿ ಶ್ರಾವಣಿ ಮನೆಯಿಂದ ಹೊರಟು ಅಪ್ಪನ ಮನೆಗೆ ಹೋಗಿ ಸೇರ್ಕೋತಾಳೋ ಆ ಒಂದು ಕ್ಷಣ ಶ್ರಾವಣಿಯನ್ನು ತುಂಬ ಮಿಸ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೋತಾರೆ ಸುಬ್ಬು. ಅದೇ ರೀತಿಯಾಗಲಿ ಅದು ಪ್ರೀತಿನ ಅನ್ನೋದನ್ನು ಕನ್ಫರ್ಮ್ ಕೂಡ ಮಾಡ್ಕೋತಾರೆ. ಆಂಜನೇಯ ಸ್ವಾಮಿ ಬಂದದೆ ಮಳೆ ಗಾಳಿ ಎಲ್ಲವನ್ನ ಕೂಡ ತರೋದ್ರ ಮುಖಾಂತರ ಸುಬ್ಬು ಮನಸ್ಸಲ್ಲಿ ಇಲ್ಲಿ ಶ್ರಾವಣಿ ಪ್ರೀತಿಯ ಸುರಿಮಳೆಯನ್ನು ಸುರಿಸಿದಾಳೆ, ಪ್ರೀತಿಯ ಸುಂಟರ ಗಾಳಿಯನ್ನು ಎಬ್ಸಿದಾಳೆ ಅನ್ನೋ ವಿಷಯ ತಿಳಿಯುತ್ತೆ. ಕ್ಷಣಕ್ಕೆ ಇಲ್ಲಿ ಸುಬ್ಬು ತನ್ನ ಪ್ರೀತಿಯನ್ನ ಹೇಳೇ ಬಿಡಬೇಕು ಅಂತ ಶ್ರಾವಣಿ ಹತ್ರ ಬರ್ತಾರೆ. ಬಟ್ ಅವ್ರಿಗೂ ಕೂಡ ಧೈರ್ಯ ಸಾಕಾಗೋದಿಲ್ಲ. ಅದರ ನಡುವೆ ಇಲ್ಲಿ ಸುಬ್ಬುಗೆ ವೀರು ಅವರು ಒಂದು ದೊಡ್ಡ ಜವಾಬ್ದಾರಿಯನ್ನೇ ಕೊಟ್ಬಿಡ್ತಾರೆ. ಯಾವಾಗಲೂ ಕೂಡ ಯಜಮಾನ್ರು ಮಾತನ್ನ ಅಲ್ಲಗೆಳೆದೆ ಹ್ಞೂ ಅಂತ ಹೇಳಿ ತಲೆ ಆಡಿಸೋ ಸುಬ್ಬು ಈ ವಿಷಯಕ್ಕೂ ಕೂಡ ತಲೆ ಅಲ್ಲಾಡಿಸ್ತಾರೆ. ಏನಪ್ಪ ಅದು ಅನ್ಕೊಂಡ್ರೆ ಇಲ್ಲಿ ಶ್ರಾವಣಿಗೆ ವರನ ಹುಡ್ಕೋ ಕೆಲಸ, ತಕ್ಕನಾದ ವರನ ಹುಡುಕ್ಬೇಕು ಅನ್ನೋದು ಇಲ್ಲಿ ವೀರು ಅವರ ಯೋಚನೆ ಆಗಿದೆ. ಅದೇ ಕಾರಣಕ್ಕೆ ಈ ಒಂದು ಜವಾಬ್ದಾರಿಯನ್ನು ಸುಬ್ಬುಗೆ ಕೊಟ್ಟಿದ್ದಾರೆ. ಶ್ರಾವಣಿ ತುಂಬ ನಂಬಿಕೆ ಇಟ್ಟಿರೋ ಒಂದು ಒಳ್ಳೆ ಸ್ನೇಹಮಯಿ ಜೀವ ಅಂದರೆ ಅದು ಸುಬ್ಬು ಮಾತ್ರ. ಶ್ರಾವಣಿಗೆ ತುಂಬ ಫ್ರೆಂಡ್ಸ್ ಇಲ್ಲ, ಅವಳಿಗಿರೋ ಫ್ರೆಂಡ್ಸಲ್ಲಿ ತುಂಬ ಬೆಸ್ಟ್ ಕ್ಲೋಸ್ ಫ್ರೆಂಡ್ ಅಂದರೆ ಅದು ಸುಬ್ಬುನೇ ಅನ್ನೋದು ಅರ್ಥ ಆಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಶ್ರಾವಣಿಗೆ ಬೇಕಾಗಿರ್ತಕ್ಕಂಥ ಸರಿಯಾದ ವರನನ್ನು ಹುಡ್ಕೋ ಜವಾಬ್ದಾರಿ ಸುಬ್ಬುದಾಗಿರತ್ತೆ ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿ ಕೂಡ ಒಪ್ಕೋತಾಳೆ, ಅದು ಸುಬ್ಬು ಮೇಲಿರೋ ಕೋಪಕ್ಕೆ. ಬಟ್ ಇಲ್ಲಿ ಸುಬ್ಬು ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ ಬಂದರು, ಬಟ್ ತನ್ನ ಪ್ರೀತಿಗೆ ವರ ಹುಡ್ಕೋ ಕೆಲಸ ತಗೊಂಡ್ರು. ಇದರ ನಡುವೆ ವೀರು ಅವರು ಫೈವ್ ಪ್ರಪೋಸಲ್ಸ್ನ ಒಂದಷ್ಟು ಪ್ರಪೋಸಲ್ಸ್ನ ಕೊಟ್ಟಿದ್ದಾರೆ. ಅದರಲ್ಲಿ ಐದು ಪ್ರಪೋಸಲ್ಸ್ನ ಇಲ್ಲಿ ಶ್ರಾವಣಿ ಆಯ್ಕೆ ಮಾಡಿದಾಳೆ. ಇಲ್ಲಿ ಸುಬ್ಬುಗೆ ಈ ಐದು ಪ್ರಪೋಸಲ್ನ ಆಯ್ಕೆ ಮಾಡಿದ್ದೀನಿ, ಇದರಲ್ಲಿ ಯಾವುದು ಬೆಸ್ಟ್ ಪ್ರಪೋಸಲ್ ಅನ್ನೋದನ್ನ ಹುಡ್ಕು ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಸುಬ್ಬು ಮತ್ತೆ ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅನ್ನೋ ಭರದಲ್ಲಿ ಬಂದು ಮತ್ತೆ ಫೇಲ್ ಆಗ್ತಾರೆ. ಈ ಕಡೆ ಶ್ರಾವಣಿ ಪಾರ್ಲರ್ಗೆ ಹೋಗ್ಬೇಕು ಅನ್ನೋ ಹೆಸರಲ್ಲಿ ಇಲ್ಲಿ ಸುಬ್ಬು ಜೊತೆ ಗಾಡಿಲಿ ಹೋಗ್ತಿದ್ದಾಳೆ. ಪಾರ್ಲರ್ಗೆ ಹೋಗೋ ಉದ್ದೇಶ ಇಲ್ಲ, ಬಟ್ ಸುಬ್ಬು ಜೊತೆ ಇರೋ ಆಸೆ, ಸುಬ್ಬುಗೆ ಅರ್ಥ ಮಾಡಿಸೋ ಒಂದು ಕಾಳಜಿ ಆಕೆ ಮನದಲ್ಲಿದೆ ಅನ್ಸುತ್ತೆ. ಅದೇ ಕಾರಣಕ್ಕೋಸ್ಕರ ಪಾರ್ಲರ್ಗೆ ಹೋಗ್ತೀನಿ ಅಂತ ಸುಬ್ಬು ಜೊತೆ ಹೊರಟಿದ್ದಾರೆ. ಈ ಕಡೆ ಸುಬ್ಬು ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ, ಬಟ್ ಅವಕಾಶ ಸಿಗ್ತಿಲ್ಲ. ಇಲ್ಲಿ ಶ್ರಾವಣಿ ಮುಖಕ್ಕೆ ಮುಖ ಕೊಟ್ಟು ಮಾತನಾಡ್ತಿಲ್ಲ, ತನ್ನ ಮನಸ್ಸಲ್ಲಿರೋ ಕೋಪನ ಫ್ರೆಂಡ್ ಜೊತೆ ಹೇಳ್ಕೊಳ್ಳೋದ್ರ ಮುಖಾಂತರ ತೋರಿಸ್ಕೋತಾಳೆ. ನಂತರ ನನಗೆ ಈಗ ಪಾರ್ಲರ್ಗೆ ಹೋಗೋಕೆ ಮನಸ್ಸೇ ಇಲ್ಲ ಅಂತ ಹೇಳ್ತಾರೆ. ನಾನು ಯಾವಾಗಾದ್ರೂ ಹೋಗ್ತೀನಿ, ನೀನು ಪ್ರಪೋಸಲ್ಸ್ ಇದೆ ಅಲ್ವಾ, ಅವ್ರನ್ನ ಹೇಗೆ ಅಂತ ತಿಳ್ಕೊ ಅಂತ ಹೇಳ್ತಾರೆ. ಇದರ ನಡುವೆ ಸುಬ್ಬು ಶ್ರಾವಣಿಗೆ ಪ್ರಪೋಸ್ ಮಾಡೇ ಬಿಡಬೇಕು, ತನ್ನ ಮನಸ್ಸಿನ ಮಾತನ್ನ ಹೇಳೇ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ದಾರಿ ಮಧ್ಯದಲ್ಲೇ ಗಾಡಿ ನಿಲ್ಲಿಸಿ ಬನ್ನಿ ಮೇಡಮ್ ಅಂತಿದ್ದಾಗೆ ಹಿಂದೆ ಇರೋ ಎಲ್ಲ ವೆಹಿಕಲ್ಸ್ ಕೂಡ ಹಾರ್ನ್ ಮಾಡ್ತಿದ್ದಾರೆ, ಟ್ರಾಫಿಕ್ ಜಾಮ್ ಆಗ್ತದೆ. ಅದೇ ಕಾರಣಕ್ಕೆ ಸುಬ್ಬು ಕಾರ್ ಗಾಡಿಯಲ್ಲಿ ಶ್ರಾವಣಿಯನ್ನ ಕರ್ಕೊಂಡು ಹೋಗೇ ಬಿಡ್ತಾರೆ. ತದನಂತರ ಇಲ್ಲಿ ಸುಬ್ಬುಗೆ ಹೇಳ್ಕೊಳ್ಳೋ ಅವಕಾಶ ಸಿಗ್ಲಿಲ್ಲ. ಕೊನೆಗೂ ಇಲ್ಲಿ ಸುಬ್ಬು ಫಸ್ಟ್ ಪ್ರಪೋಸಲ್ ಅವರ ಮನೆಗೆ ಬಂದೇ ಬಿಟ್ರು. ಮೇಡಮ್, ಇದು ಫಸ್ಟ್ ಪ್ರಪೋಸಲ್, ಇಲ್ಲಿ ಹೋಗಿ ನಾನು ನೋಡ್ಕೊಂಡು ಬರ್ತೀನಿ, ನೀವಿಲ್ಲಿ ಇರಿ ಅಂತ ಹೇಳಿದಾಗ ಸರಿ, ಆ ಕಣ್ಣಲ್ಲಿ ಪ್ರೀತಿ ಕಾಣಿಸ್ಬೇಕು, ನನ್ನ ಮಾತನ್ನ ಅರ್ಥ ಮಾಡ್ಕೋಬೇಕು ಅಂತ ಹುಡುಗನ್ನ ಹುಡ್ಕು, ಅದನ್ನ ಬಿಟ್ಟು ಮತ್ತೆ ನನ್ನ ಬದುಕನ್ನ ಹಾಳು ಮಾಡ್ಬಿಡ್ಬೇಡ ಅಂತ ಹೇಳಿ ಶ್ರಾವಣಿ ಸುಬ್ಬುಗೆ ಹೇಳ್ತಿದ್ದಾಗೆ ಸುಬ್ಬು ಕಣ್ಗಳಲ್ಲಿ ನಿಜವಾಗ್ಲೂ ಪ್ರೀತಿಯ ಆ ಒಂದು ದುಃಖ ಕಾಣ್ ಸಿಗತ್ತೆ. ಬಟ್ ಇಲ್ಲಿ ಶ್ರಾವಣಿಗೆ ಇನ್ನೂ ಅರ್ಥ ಆಗ್ತಿಲ್ಲ. ಇಲ್ಲಿ ಸುಬ್ಬುಗೆ ಹೋಗೋ ಮನ್ಸಿಲ್ಲ. ಆ ಕಡೆ ಶ್ರಾವಣಿಗೆ ಒಮ್ಮೆ ನಾನೇ ನಿಮ್ಮವನು ಅಂತ ಹೇಳಿದ್ರೆ ಸಾಕಲ್ಲಪ್ಪ ಅಂತ ಕಾಯ್ತಿದ್ದಾಳೆ. ಆದ್ರೆ ಕೊನೆಗೂ ಸುಬ್ಬು ಹೋಗಿ ಪ್ರಪೋಸಲ್ದ್ರ ಬಗ್ಗೆ ಯೋಚನೆ ಮಾಡ್ತಾನ? ಖಂಡಿತ ಇಲ್ಲ. ಇಲ್ಲಿ ಒಂದ್ ಕಡೆ ಹೋಗಿ ಕುತ್ಕೊಂಡು ಏನ್ ಮಾಡ್ಲಿ ಅಂತದಾಗೆ ಮನಸ್ಸಾಕ್ಷಿ ಎದುರುಗಡೆ ಬರುತ್ತೆ. ಏನಿದು, ನಿನ್ ಪ್ರೀತಿನ ಬೇರೆಯವ್ರು ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ಪ್ರಪೋಸಲ್ ನೋಡೋಕ್ ಬಂದಿದ್ರ, ಸುಮ್ಮನೆ ಅರ್ಧ ಬಿಸಾಕು ಅದನ್ನ ಅಂತ ಮನಸ್ಸಾಕ್ಷಿ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಾ ನೀನು ಅಂತಕ, ಹೌದು ಹಾಗಿದ್ರೆ ಶ್ರಾವಣಿಯ ಅವ್ರನ್ನ ಬೇರೆಯವ್ರ ಕೈ ಕೊಟ್ಟು ಮದ್ವೆ ಮಾಡಿಸ್ಬಿಡ್ತೀಯ, ಒಳ್ಳೆ ಹುಡ್ಗನ್ ನೋಡ್ಬಿಡ್ತೀಯ, ಐದ್ ಪ್ರಪೋಸಲ್ಲಿ ಒಂದನ್ನ ಓಕೆ ಮಾಡ್ತೀಯ ಅಂತ ಕೇಳ್ತದ. ನಿನ್ನಿಂದ ಆಗೋದಿಲ್ಲ, ಯಾಕಂದ್ರೆ ಆ ಪ್ರೀತಿ ನಿಂದು, ನಿನಗ್ ಮಾತ್ರ ಸಿಗೋದು ಅಂತ ಮನಸ್ಸಾಕ್ಷಿ ಹೇಳ್ತಾ. ಬಟ್ ಈ ಪ್ರಪೋಸಲ್ ಬಗ್ಗೆ ಹೇಗೆ ನಾನು ಸಾವ್ಕಾರಿಗೆ ಸುಳ್ಳು ಹೇಳಿ ಅಂತ ಇಲ್ಲಿ ಅನ್ಕೋತಿರ್ಬೇಕಿದ್ರೆ ಪ್ರೀತಿ ವಿಷಯದಲ್ಲಿ ಸುಳ್ಳು ಹೇಳಬೇಕಾಗತ್ತೆ ಪಡ್ಕೊಳ್ಳೋದಕ್ಕೆ ಅಂತ ಮನಸ್ಸಾಕ್ಷಿ ಹೇಳುತ್ತಾ. ಅದೇ ಟೈಮ್ಗೆ ಸರಿಯಾಗಿ ವೀರು ಕಾಲ್ ಮಾಡ್ತಾರೆ. ವೀರು ಅವರು ಕಾಲ್ ಮಾಡಿದ್ದೆ ಇಲ್ಲಿ ಫಸ್ಟ್ ಪ್ರಪೋಸಲ್ ಸರಿ ಇರಲಿಲ್ಲ, ಹಾಗಾಗಿ ಸೆಕೆಂಡ್ ಪ್ರಪೋಸಲ್ಗೆ ಹೋಗ್ತಿದ್ದೀನಿ ಅಂತ ಫಸ್ಟ್ ಟೈಮ್ ಸುಳ್ಳು ಹೇಳ್ಬಿಡ್ತಾರೆ. ನಂತರ ಇತ್ತ ಕಡೆ ಶ್ರಾವಣಿನೂ ಕೂಡ ಕರ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅಜ್ಜಿ ಮತ್ತು ವಂದನ ಇಬ್ಬರು ಕೂಡ ಪ್ರಪೋಸಲ್ ಓಕೆ ಆಯಿತಾ ಅಂದಾಗ ಒಂದು ಕೂಡ ಸರಿ ಇರಲಿಲ್ಲ, ಎಲ್ಲ ಕೂಡ ಡಬ್ಬಾ ಪ್ರಪೋಸಲ್ಸು. ಅದರಲ್ಲೂ ಆ ಫಸ್ಟ್ ಹುಡುಗ ಅಂತೂ ಅಪ್ಪಂಗೆ ಮರ್ಯಾದೆ ಕೊಡಲ್ಲ ಅಂಥದ್ರಲ್ಲಿ ನಮ್ಮ ಶ್ರಾವಣಿ ಅಮ್ಮನ ಚೆನ್ನಾಗಿ ನೋಡ್ಕೋತಾನ ಅಂತ ಹೇಳ್ತಾರೆ. ಜೊತೆಗೆ ಅಂತ ನೀನು ಅನ್ಕೊತಾರ ಹುಡುಗ ಸಿಗ್ತಾನ ಅಂದಾಗ ಇದಾನಲ್ವಾ, ಅಂದಮೇಲೆ ಸಿಗೋದಿಲ್ಲ ಅಂದರೆ ಹೇಗೆ ಅಂತ ಸುಬ್ಬು ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ಸುಬ್ಬು ಅಂತ ಹೇಳಿದಾಗ ಸಿಕ್ಕೇ ಸಿಗ್ತಾನೆ ಅಂತ ಹೇಳ್ದೆ ಅಮ್ಮ ಅಷ್ಟೇ ಅಂತ ಹೇಳ್ತಾರೆ ಇಲ್ಲಿ ಸುಬ್ಬು. ಕೊನೆಗೂ ಇಲ್ಲಿ ವಂದನ ಮತ್ತು ಅಜ್ಜಿ ಇಬ್ಬರು ಕೂಡ ಏನೋ ನಿನ್ನಲ್ಲಿ ಬದಲಾವಣೆ ಆಗಿದೆಯಲ್ಲ, ಒಂದು ರೀತಿ ಬಿಹೇವ್ ಮಾಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಸುಬ್ಬು ಅಷ್ಟರಲ್ಲಿ ಹಾಗೇನೂ ಇಲ್ಲ ಅಂತ ಹೊರಡ್ತಾರೆ. ಬಟ್ ವಂದನ ಮತ್ತು ಅಜ್ಜಿ ಗೊತ್ತಾಗ್ತದೆ ಇವನಿಗೇನೋ ಆಗಿದೆ, ಲವ್ ಆಗಿದೆ ಅಂತ ಅನಿಸುತ್ತೆ ಶ್ರಾವಣಿ ಮೇಲೆ ಅಂತ. ಆ ಕಡೆ ನಂದಿನಿ ಅಮ್ಮ ಕೂಡ ಪದ್ದು ಜೊತೆ ಸೇರ್ಕೊಂಡು ಏನೋ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಮಗಳು ಮತ್ತು ಅಳಿಯನ್ನ ಒಂದ್ ಮಾಡೋದಕ್ಕೋಸ್ಕರ. ಜೊತೆಗೆ ಪೃಥ್ವಿಯನ್ನ ಹುಡುಕು ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಸಮಾಜದ ಮುಂದೆ ಬರೋ ಸಮಯ ಬಂದಿದ್ದಾಯ್ತು ಅಂತ ಹೇಳ್ತಾರೆ. ಆ ಕಡೆ ಪದ್ದು ಅವ್ರಿಗೆ ಎಲ್ಲ ವಿಷಯ ಕೂಡ ಗೊತ್ತದೆ, ಪೃಥ್ವಿಯನ್ನ ಅವರೇ ಬಚ್ಚಿಟ್ಟಿದ್ದಾರೆ. ಬಟ್ ಆ ಒಂದು ವಿಷಯವನ್ನ ಹೇಳೋಕೆ ಮುಂದಾಗೋದಿಲ್ಲ ಇಲ್ಲಿ ನಂದಿನಿ ಅಮ್ಮ ಹತ್ರ ಪದ್ದು. ಅತ್ತ ಕಡೆ ವಿಜಯಾಂಬಿಕಾ ಪದ್ದುನ ಹುಡುಕ್ಲೇಬೇಕು, ಸಾರಿ ಪೃಥ್ವಿನ ಹುಡುಕ್ಲೇಬೇಕು ಅಂತ ಹೇಳಿ ತನ್ನ ರೌಡಿಗಳಿಗೆ ಹೇಳಿದ್ದಾರೆ. ಯಾರೋ ಒಬ್ರು ಗಡ್ಡ ಹಳೆ ಬಟ್ಟೆ ಹಾಕಿದ ತಕ್ಷಣ ಅವರೇ ಅನ್ಕೊಂಡು ಫೋಟೋ ಕಾಪಿ ತೆಗೆದು ತೆಗ್ ಕಳಿಸ್ತಾರೆ ಅವರೆಲ್ಲ ಅಂತ ರೇಗ್ಬಿಡ್ತಾರೆ ವಿಜಯಾಂಬಿಕಾ. ತದನಂತರ ಇಲ್ಲಿ ಸುಬ್ಬು ಆ ಒಂದು ಪ್ರಪೋಸಲ್ ಬಗ್ಗೆ ಆ ಶ್ರಾವಣಿ ಹತ್ರ ಕೂಡ ಬಂದು ಹೇಳ್ತಾರೆ, ವೀರು ಅವ್ರ ಹತ್ರ ಕೂಡ ಮಾತನಾಡ್ತಾರೆ. ಇಲ್ಲಿ ಶ್ರಾವಣಿಗೆ ನಿಜವಾಗ್ಲೂ ಐದಕ್ಕೆ ಐದು ಜನ ಕೂಡ ಸರಿ ಇರ್ಲಿಲ್ವಾ, ನಿಜ ಹೇಳ್ತಿದ್ಯೋ ಅಥವಾ ಬೇಕು ಅಂತ ಸುಳ್ಳು ಹೇಳ್ತಿದ್ಯೋ ಅಂತ ಹೇಳಿದಾಗ ಹೌದು ಸುಳ್ಳು ಹೇಳ್ತಿದ್ದೀನಿ, ಯಾಕಂದರೆ ನೀವು ನಮ್ಮವರು, ನಾನು ನಿಮ್ಮವರು, ಯಾಕಂದರೆ ನೀವೇ ನನ್ನ ಹೆಂಡತಿ, ನಿಮಗೆ ಇರೋ ನಾನೇ ನಿಮ್ಮ ಪತಿದೇವ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಶ್ರಾವಣಿ ಮುಂದೆ ಸುಬ್ಬುವಿನ ನಿಜವಾದ ಪ್ರಪೋಸಲ್ ಆಗೇ ಬಿಡ್ತಾ ತಂದೆ ಸ್ಟೈಲಲ್ಲಿ ಶ್ರಾವಣಿಗೆ ಪ್ರಪೋಸ್ ಮಾಡಿದ ತನ್ನ ಮನೆಯ ಸೊಸೆಯಾಗಿ ತನ್ನ ಮುದ್ದು ಹೆಂಡತಿಯಾಗಿ ಕರ್ಕೊಂಡು ಹೋಗೇ ಬಿಟ್ರ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.